ಹಾಯ್, ನಮಸ್ತೆ. ನಾನಿವತ್ತು ವಿಡಿಯೋ ಮಾಡ್ತಿರೋದು ಏನು ಗೊತ್ತಾ? ನನ್ನ ಮುಖ ನೋಡಿ, ಇಲ್ಲಿ ಒಂಥರ ಕಪ್ಪು ಕಪ್ಪಗೆ ಎಲ್ಲ ನೋಡಿ, ಈ ಥರ ಎಲ್ಲ ಆಗಿದೆಯಾ? ಇದನ್ನು ಕ್ಲೀನ್ ಮಾಡೋಕ್ಕೆ ಒಂದು ಟಿಪ್ಸ್ ಹೇಳಿದೆ ನನ್ನ ಫ್ರೆಂಡು, ಅದಕ್ಕೆ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ತೋರಿಸ್ತೀನಿ ನಿಮಗೆ, ನೋಡಿ ಏನಂತ. ಏನು ಗೊತ್ತಾ? ಎವ್ರಿ ಯೂತ್ ನ್ಯಾಚುರಲ್ ವಾಲ್ನಟ್ಟು ಸ್ಕ್ರಬ್ಬರ್, ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ ಅಂದರು. ಅದಕ್ಕೆ ಡೈರೆಕ್ಟು ನಿಮಗೆ ಫಸ್ಟ್ ಟೈಮ್ ಹಚ್ಚುತ್ತಾ ಇದ್ದೀನಿ, ನಿಮಗೆ ತೋರಿಸ್ಬಿಟ್ಟು ಅದನ್ನು ರಿಸಲ್ಟ್ ತಿಳ್ಕೊಳ್ಳೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಸಲ ನೋಡಿ. ನೋಡಿ, ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡ್ತಾ ಮಾಡ್ತಾ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನಾನು ಯಾವತ್ತೂ ಹಚ್ಚಿಲ್ಲ, ಇದೇ ಫಸ್ಟ್ ಟೈಮ್ ಹಚ್ಚುತ್ತಾ ಇರೋದು. ನೋಡೋಣ, ಸುಮ್ಮನೆ ಒಂದು ವೀಡಿಯೋ ಮಾಡಾಕ್ದಂಗೆ ಆಗುತ್ತೆ, ಯಾರಿಗಾದ್ರೂ ಯೂಸ್ ಆಗ್ಬೋದೇನೋ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಒಳ್ಳೆ ಬಿಳಿ ಭೂತ ಥರ ಆಗಿದ್ದೀನಲ್ವ, ಒಂಥರ ಚೆನ್ನಾಗಿದೆ, ಒಂಥರ ತಮಾಷೆಯಾಗಿ. ನೋಡೋಣ, ನಮ್ಮ ಫ್ರೆಂಡ್ ಹೇಳಿದ ಅಂತಬಿಟ್ಟು ಹಚ್ಚುತ್ತಾ ಇದ್ದೀನಿ. ಹೇಗಿರುತ್ತೆ ನನಗೂ ಗೊತ್ತಿಲ್ಲ, ನೀವೇ ನೋಡಿ ಡೈರೆಕ್ಟಾಗಿ ಆಯಿತಾ. ಕಣ್ಮೇಲೆಲ್ಲ ಹಚ್ಬೇಕಿಲ್ವೋ ಗೊತ್ತಿಲ್ಲ, ನಾನು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗೆ ಆಗುತ್ತೆ ಅಂತ. ಉಜ್ಜುತ್ತಾ ಉಜ್ಜುತ್ತಾ ಎಲ್ಲ ಒಂಥರ ಉಂಡೆ ಉಂಡೆ ಥರ ಬರ್ತಿದೆ ನೋಡಿ, ಹೆಂಗೆ ಬರ್ತಿದೆ ಅಂತ. ಎಲ್ಲ ಡ್ರೈ ಆಗ್ತಿದೆ. ಎಲ್ಲ ಒಂಥರ ನೋಡಿ ಉಂಡೆ ಉಂಡೆ ಥರ ಎಲ್ಲ ಬರ್ತಾಯಿದೆ.
ನಂತರ ಉಜ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಫೇಶಿಯಲ್ ಮಾಡ್ಕೊಳ್ಳೋ ಥರ ಸ್ಕ್ರಬ್ ಮಾಡ್ತಾರಲ್ವ, ಆ ಥರ ಮಾಡ್ಕೊಳ್ಳಿ. ನನಗೆ ಸ್ಕ್ರಬ್ ಮಾಡ್ಕೊಳಕ್ಕೆ ಬರಲ್ಲ, ಅದಕ್ಕೆ ಹೀಗೆ ಮಾಡ್ಕೋತಾ ಇದ್ದೀನಿ. ಎಲ್ಲ ಒಟ್ಟಲ್ಲಿ ಎಲ್ಲ ಹೋಗ್ತಾಯಿದೆ. ಎಲ್ಲ ಎಲ್ಲ ಹೋಯ್ತು. ಹೋದ್ಮೇಲೆ ಹಿಂಗಾಯಿತು ಸ್ಕಿನ್ನು. ಒಂಥರ ಸಾಫ್ಟಾಗಿ ನೈಸಾಗಿ ಒಂಥರ ಟಚ್ ಮಾಡೋಕ್ಕೆ ಚೆನ್ನಾಗಿದೆ. ಸ್ಕಿನ್ನೆಲ್ಲ ಒಂಥರ ಸಾಫ್ಟಾಗಿ ಅನಿಸ್ತಿದೆ. ಆಮೇಲೆ ಮುಖದ್ದು ಒಂಥರ ಈ ಬ್ಲ್ಯಾಕ್ ಥರ ಎಲ್ಲ ಸ್ವಲ್ಪ ಇತ್ತಲ್ವ, ಅದೆಲ್ಲ ಹೋಗಿದೆ ಅನ್ನಿಸ್ತಿದೆ ನನಗೆ. ನಿಮಗೆ ಹೇಗೆ ಅನ್ನಿಸ್ತು ನೋಡಿ. ನೋಡೋಣ, ಫೇಸ್ ವಾಶ್ ಮಾಡ್ಕೊಂಬರ್ತೀನಿ ಒಂದು ಸಲ. ರೈಟ್, ನೋಡಿ ಮುಖ ತೊಳ್ಕೊಂಬಂದೆ, ಕ್ಲೀನಾಗಿ ಒರೆಸ್ಕೊತಾ ಇದ್ದು. ಹೇಗೆ ಅನಿಸ್ತಿದೆ ನೋಡಿ, ಚೆನ್ನಾಗಿದೆಯಾ? ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ನನಗೆ ಎಡಿಟ್ ಮಾಡೋಕ್ಕೆ ಬರಲ್ಲ, ತಕ್ಕ ಮಟ್ಟಿಗೆ ವೀಡಿಯೋ ಮಾಡಿದ್ದೀನಿ. ಮುಖ ಒಂಥರ ಗ್ಲೋ ಅನ್ನಿಸ್ತಿದೆ, ಆ ಡರ್ಟ್ ಸ್ಕಿನ್ನೆಲ್ಲ ಅಷ್ಟು ಕಾಣ್ತಾ ಇಲ್ಲ, ಒಂಥರ ಚೆನ್ನಾಗಿದೆ ಮುಖ, ಸಾಫ್ಟ್ ಅನಿಸ್ತಿದೆ. ಮುಟ್ಕೊಳಕ್ಕೆ ಒಂಥರ ಸಣ್ಣ ಮಕ್ಕಳದು ಸ್ಕಿನ್ ಇರುತ್ತಲ್ವ, ಆ ಥರ ಅನಿಸ್ತಿದೆ. Thank you every youth. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಏನು ಅನ್ನಿಸ್ತು ಅಂತ ನನಗೂ ತಿಳಿಸಿ. Thank you.